ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರೂ ಮತ್ತೆ ಸ್ವಾಗತ ನಿಮ್ಮ aquarium channel KS Aquariums. ಇವತ್ತು ನಾನು ಬಂದಿದ್ದೀನಿ Aqua fish shop ಅಂತ ಒಂದು ಹೊಸದಾಗಿ ಒಂದು aquarium shop ಓಪನ್ ಆಗಿದೆ. ಹೋಲ್ಸೇಲ್ ಆಗಿ ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಒಂದು aquarium shop ಓಪನ್ ಆಗಿದೆ. ನಿಮಗೆ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಹಳಷ್ಟು ಕಮ್ಮಿ ಪ್ರೈಸ್ ಸಿಗುತ್ತೆ. 12 ರೂಪಾಯಿಂದ ನಿಯೋನ್ ಟೆಟ್ರಾ ಅಂತ ಹೇಳ್ಬೋದು, ನಾರ್ಮಲ್ ಫಿಶಸ್ 5 ರೂಪಾಯಿಂದ ಹೇಳ್ಬೋದು, ಎಕ್ಸಾಟಿಕ್ ವೆರೈಟಿ ಎಲ್ಲ ಸಿಗುತ್ತೆ. ನೋಡ್ಬೋದು, ಎಲ್ಲ ಹೊಸ ಸೆಟಪ್. ನಾನು ಇವತ್ತು ಟೂರ್ ಕೊಡ್ತಾ ಇರೋದು ನಿಮಗೆ. ಇದೆಲ್ಲ ನೋಡ್ತಾ ಇದ್ರೆ ನೀವು ನಿಮಗೆ ನಾಲ್ಕು ಕಣಿದ್ರು ಕಮ್ಮಿ, ಯಾಕಂದ್ರೆ ಅಷ್ಟು ಜಾಸ್ತಿ ವೆರೈಟಿ ಇದೆ, ಅಷ್ಟು ಸುಂದರವಾದ ಮೀನೆಲ್ಲ ನೋಡೋದು ಸಿಗುತ್ತೆ. ನಾರ್ಮಲ್ aquarium ಶಾಪ್ ಅಲ್ಲಿ ನೋಡೋದು ಸಿಗೋದಿಲ್ಲ ಆ ತರ ವೆರೈಟಿ ನಿಮಗೆ ಇಲ್ಲಿ ಹಲವಾರು thanks ಇದೆ. ಟೋಟಲ್ 40 to 70 tanks ಇದೆ. 300+ ಟ್ಯಾಂಕ್ fish ವೆರೈಟೀಸ್ ಇಲ್ಲಿ ಇದಾವೆ. ಇದೆಲ್ಲ ನಾವು ಒನ್ ಬೈ ಒನ್ ಕವರ್ ಮಾಡೋಣ. ಫಿಶಸ್ ಎಲ್ಲ ನೀವು ನೋಡ್ತಾ ಇದ್ರೆ ಎಷ್ಟಪ್ಪ ಇಷ್ಟು ಫಿಶಸ್ ಎಲ್ಲಿ ಒಂದು aquarium ಶಾಪ್ ನೋಡೋಕೆ ಸಿಗೋದಿಲ್ಲ ಅಷ್ಟು ವೆರೈಟಿ. ಟೆಟ್ರಾಸ್ 100+ ವೆರೈಟಿ ನಿಮಗೆ ನೋಡೋಕೆ ಸಿಗುತ್ತೆ. ನಿಯೋನ್ಸ್ ಒಂದು 40 ವೆರೈಟೀಸ್ ನೋಡೋಕೆ ಸಿಗುತ್ತೆ. ಪ್ರೈಸ್ ನೋಡ್ತಾ ಇದ್ರೆ ನೀವು ಒಂಥರ ನಿಮ್ಗೆ ಸಣ್ಣ ಸ್ಟ್ರೋಕ್ ಬರಬೇಕು, ಏನಪ್ಪ ಇಷ್ಟು ಕಮ್ಮಿಗೆ ಎಲ್ಲಿಂದ ಕೊಡ್ತಾರೋ ಅಂತ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಒನ್ ಬೈ ಒನ್ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಹೊಸ ವೆರೈಟಿ ಯಾವ್ದಾವ್ದು ಇಷ್ಟ ಆಗಿದೆ ಇಲ್ಲಿಂದ ನಾವು ಕವರ್ ಮಾಡ್ತೀವಿ. ಇಲ್ಲಿ ನೋಡೋದು parrot fish ಇದೆ. parrot fish ಅಲ್ಲಿ ನಿಮ್ಗೆ ಇಲ್ಲಿ ಪೋಲಾರ್, ಇದು tiger parrot, yellow parrot, ನೀವು ರೆಡ್ ಪ್ಯಾರೆಟ್ ನೋಡಿರ್ಬೋದು. ಇದು ಟೈಗರ್ ಪ್ಯಾರೆಟ್ ಅಲ್ಲಿ ಇರೋದು. ಸ್ಟಾರ್ಟಿಂಗ್ ಪ್ರೈಸ್ ಒನ್ ಬೈ ಒನ್ cover ಮಾಡೋಣ. ಎಲ್ಲ ಪ್ರೈಸ್ ರಿವೀಲ್ ಮಾಡೋದು ಬೇಡ, ಯಾಕಂದ್ರೆ ಹೋಲ್ಸೇಲ್ ಪ್ರೈಸ್ ಎಲ್ಲ ರಿವೀಲ್ ಮಾಡಿಬಿಟ್ರೆ ಅದು ಚೆನ್ನಾಗಿರಲ್ಲ ಮಾರ್ಕೆಟ್ ಅಲ್ಲಿ. ಒಂದು ನಾಲ್ಕೈದು ಫಿಶಸ್ ಪ್ರೈಸ್ ನಾವು ರಿವೀಲ್ ಮಾಡೋಣ, ಮಿಕ್ಕಿದೆಲ್ಲ ನಾವು ಕ್ವಾಂಟಿಟಿ ಎಷ್ಟು ಸ್ಟಾಕ್ ಇದೆ ನೋಡೋಣ. ಸೊ ಇದು ಬಂದು ನಿಮಗೆ ಸ್ಟಾರ್ಟಿಂಗ್ ಕಾಸ್ಟ್ ಹೇಳ್ಬೇಕಂದ್ರೆ ಇದು 1600 ರೂಪಾಯಿಗೆ ಸಿಂಗಲ್ ಸಿಗ್ತಾ ಇದೆ. 1600 ರೂಪಾಯಿಗೆ parrot fish ಸಿಗ್ತಾ ಇದೆ. ನಾರ್ಮಲ್ ಪ್ಯಾರೆಟ್ ಅಲ್ಲ, ಇದು ಬಂದು ಟೈಗರ್ ಪ್ಯಾರೆಟ್. ಇದು ಸೈಜ್ ನೋಡ್ಬೋದು, ಅಪ್ರಾಕ್ಸಿಮೇಟ್ಲಿ ನಿಮಗೆ 5 ಇಂಚಸ್ ತನಕ ಹೇಳ್ಬೋದು, ಆ ತರ ಕ್ವಾಂಟಿಟಿ ಇದೆ. ಅದ್ರ ಜೊತೆಗೆ ಇಲ್ಲೂ ಕೂಡ ನೋಡಿ, ಈ ತರ Thailand glass fish, Thailand glass fish ಕೂಡ ಅದೇ. ಟೆಟ್ರಾ ವೆರೈಟೀಸ್ 100ಕ್ಕಿಂತ ಹೆಚ್ಚು ವೆರೈಟಿ ನಿಮಗೆ tetra fish ನೋಡೋಕೆ ಸಿಗುತ್ತೆ. ಥೈಲ್ಯಾಂಡ್ ಗ್ಲಾಸ್ fish ಅಂತ ಹೇಳ್ಬೋದು. ಇಲ್ಲಿ ರೈನ್ಬೋಸ್ ಇದೆ, ರೈನ್ಬೋಸ್ ಅಲ್ಲಿ ನಾಲ್ಕೈದು ವೆರೈಟಿ ಇದೆ, ಹತ್ತಾರು ವೆರೈಟೀಸ್ ನಿಮಗೆ ರೈನ್ಬೋಸ್ ನೋಡೋಕೆ ಸಿಗುತ್ತೆ. ಸಿಯಾಮೆಸಿ ಆಲ್ಗೈಟರ್ ಕೂಡ ಇದೆ. ಸಿಯಾಮೆಸಿ ಆಲ್ಗೈಟರ್ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ 30 ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಬರುತ್ತೆ. ಈ ತರ ಪ್ರೈಸ್ ನಿಮಗೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಸೊ aquarium ಶಾಪ್ ಓನರ್ಸ್ಗೆ ಮತ್ತೆ ಹಾಬಿಯಸ್ಗೆ ಒಳ್ಳೆ ಇದು ಅಂತ ಹೇಳ್ಬೋದು, ಯಾಕಂದ್ರೆ ನಿಮಗೆ ಕಮ್ಮಿ ಪ್ರೈಸ್ಗೆ ಈಗ ಸಿಗುತ್ತದೆ. ಸೊ ನಿಯೋನ್ಸ್ ನೋಡಿ, ನಿಯೋನ್ಸ್ ನೋಡಿ ಎಷ್ಟಿದೆ. ನಿಯೋನ್ಸ್ ನೋಡ್ಕೊಬೋದು. ನಿಮಗೆ ನಿಯೋನ್ಸ್ 500+ ಇಲ್ಲಿ ನಿಯೋನ್ ನೋಡೋಕೆ ಸಿಗುತ್ತೆ. ಒಂದೇ aquarium ಶಾಪಲ್ಲಿ ಎಷ್ಟು ದೊಡ್ಡ ನಿಮಗೆ ಸ್ಟಾಕ್ ನೋಡೋಕೆ ಸಿಗೋದಿಲ್ಲ. ಸೊ ಹೋಲ್ಸೇಲ್ ಅವ್ರಿಗೆ ಮಾತ್ರ ಇದು. ಯಾರಾದರೂ ಹೋಲ್ಸೇಲ್ ತೊಗೊಬೇಕಂದ್ರೆ Contact ಮಾಡಿ. ಸ್ಟಾರ್ಟಿಂಗ್ ಪ್ರೈಸ್ ನಿಯೋನ್ಸ್ ಹೇಳ್ಬೇಕಂದ್ರೆ ಬರೀ 13 ರೂಪಾಯಿ ಸ್ವಾಮಿ ಅಷ್ಟೇ. 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. ಎಲ್ಲ ಪ್ರೈಸ್ ರಿವೀಲ್ ಮಾಡೋಕ್ಕೋಗಲ್ಲ, ಒಂದು ಸ್ವಲ್ಪ ಕೆಲವೊಮ್ಮೆ ಪ್ರೈಸ್ ರಿವೀಲ್ ಮಾಡ್ತೀವಿ, ಮಿಕ್ಕಿದ ಪ್ರೈಸ್ ರಿವೀಲ್ ಮಾಡಲ್ಲ. ಯಾಕಂದ್ರೆ ಇಲ್ಲಿ ನೋಡಿ 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. ಸೊ ಹೋಲ್ಸೇಲ್ ಕಾಸ್ಟ್ ಯಾರಾದರೂ ಹಾಬಿಯಸ್ಟ್ ನೋಡ್ತಾ ಇದ್ರೆ ಮಿನಿಮಮ್ ನೀವು 5000 ರೂಪಾಯಿ ಮಿನಿಮಮ್ ಬಿಲ್ ಮಾಡಬೇಕು, ಅವಾಗ ನಿಮಗೆ ಹೋಲ್ಸೇಲ್ ಪ್ರೈಸ್ ಸಿಗೋದು. ಇಲ್ಲಾಂದ್ರೆ ರಿಟೇಲ್ ಪ್ರೈಸ್ ಸಪ್ರೇಟ್ ಇದೆ, ಅದಕ್ಕೋಸ್ಕರ ನೀವು Contact ಮಾಡ್ಕೊಬೋದು. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಸೊ ಅದ್ಬಿಟ್ಟು ಇಲ್ಲಿ ನೋಡಿ, ಬ್ರಿಲಿಯಂಟ್ ನೋಸ್, ಬ್ರಿಲಿಯಂಟ್ ರಮಿನೋಸ್ ಅಂತ ಇದೆ, ಅದು ಕೂಡ ನೋಡ್ಬೋದು. ಇಲ್ಲಿ ಬರೋ ಥ್ರೆಡ್ ಫಿನ್ ಟೆಟ್ರಾ ಚಿಕ್ಕ thanks ಇದೆ ನಿಮ್ಮ ಹತ್ರ, ಕಾಂಬೋ thanks ಇದೆ, ಸ್ಮಾಲ್ thanks ಇದೆ. ಅದರಲ್ಲಿ ಏನಾದರೂ ಫಿಶಸ್ ಬೇಕಂದ್ರೆ ಅದಕ್ಕೋಸ್ಕರ ಇದು ಯೂಸ್ ಮಾಡ್ಬೋದು. ಇಲ್ಲಿ ರೋಸಿ ಬಾಬ್ ನೋಡಿ, ರೋಸಿ ಬಾಬ್ ಅಲ್ಲ, ರೂಬಿ ಬಾರ್ಬ್ ಇದು, ಆಕ್ಚುಲಿ ರೂಬಿ ಬಾರ್ಬ್ ಇದು. ಬಾರ್ಬ್ ನೋಡಿ, ನಾಲ್ಕೈದು ಲೆಮನ್ ಬಾರ್ಬ್ ಬರುತ್ತೆ, ಟೈಗರ್ ಬಾರ್ಬ್ ಬರುತ್ತೆ. ಆ ಥರ ಇದು ರೂಬಿ ಬಾರ್ಬ್ ಅಂತ, ಇದು ರೂಬಿ ಬಾರ್ಬ್ ವೆರೈಟೀಸ್ ಇದು. ಇಲ್ಲಿ ನೋಡಿ ಸಿಟ್ಲೇಟ್ಸ್ ಇದಾವೆ, ಸಿಟ್ಲೇಟ್ಸ್ ಬಹಳಷ್ಟು ವೆರೈಟಿ ಇದೆ. ಇದೆಲ್ಲ ಹೋಲ್ಸೇಲ್ ಕಾಸ್ಟ್ ನಾನು ರಿವೀಲ್ ಮಾಡ್ತಾ ಇರೋದು. 35 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟ್ ಆಗಿದೆ ಸಿಟ್ಲೇಟ್ಸು. ಆದರೆ ನೀವು ಮಿನಿಮಮ್ ಬಲ್ಕಲ್ಲಿ ತೊಗೊಬೇಕು. ಯಾರಾದರೂ ಹಾಪೇಜ್ ತೊಗೊಳ್ತಾ ಇದ್ರೆ ನೀವು ಕೂಡ ಮಿನಿಮಮ್ 5,000 ಬಿಲ್ ಮಾಡಿಸಿದ್ರೆ ನಿಮಗೂ ಕೂಡ ಸೇಮ್ ಪ್ರೈಸ್ ಸಿಗುತ್ತೆ. ಇಲ್ಲಾಂದ್ರೆ ರಿಟೇಲ್ ಪ್ರೈಸ್ ಬೇಕಾದ್ರೆ ಅದಕ್ಕೂ ಕೂಡ Contact ಮಾಡ್ಕೊಬೋದು. ಸ್ಕ್ರೀನ್ ನಂಬರ್ ಬರ್ತಾ ಇದೆ, ಅದು ಕೂಡ ಸರ್ಪೆ ಟೆಟ್ರಾಸ್ ಇದೆ, ಸರ್ಪೆ ಟೆಟ್ರಾಸು ಕೂಡ ನೋಡ್ಬೋದು. ಸೊ ಇಲ್ಲೂ ಕೂಡ ನೋಡಿ, ಇದು ಗ್ಲೋ ಲೈಟ್ ಟೆಟ್ರಾಸ್ ಅಂತ, ಇದ್ರ ಮೇಲೆ ಲೈಟ್ ತರ ಬರುತ್ತೆ, ಗ್ಲೋ ಲೈಟ್ ಟೆಟ್ರಾ ಅಂತಾರೆ ಇದಕ್ಕೆ. ಇದೊಂದು ಬಂದು ಬ್ಯಾಂಜೋ ಕ್ಯಾಟ್ fish, ಇದು ಎಕ್ಸೋಟಿಕ್ ವೆರೈಟಿ, ಬಹಳಷ್ಟು ರೇರ್ ನೋಡೋಕೆ ಸಿಗೋದು. ಬ್ಯಾಂಜೋ ಕ್ಯಾಟ್ fish ಅಂತಾರೆ ಇದಕ್ಕೆ. ಇದು ಬಹಳಷ್ಟು ದೊಡ್ಡದಾಗತ್ತೆ, ಕ್ಯಾಶ್ ಮೋನ್ಸ್ಟರ್ fish ಜೊತೆ ನೀವು ಆರಾಮಾಗಿ ಇಡ್ಬೋದು ಇದಕ್ಕೆ. fish ಇದೆ ನೋಡಿ, parrot ಫಿಶಸ್ ಅಲ್ಲಿ ರೆಡ್ ಇದೆ, ನಿಮಗೆ ಯೆಲ್ಲೋ ನೋಡೋಕೆ ಸಿಗುತ್ತೆ. ಇದು ಕೂಡ ನಿಮಗೆ ಹೋಲ್ಸೇಲ್ ಕಾಸ್ಟಲ್ಲಿ ಸಿಗುತ್ತೆ. ಮಿನಿಮಮ್ ನೀವು 20 ಪೀಸ್ ತೊಗೊಂಡ್ರೆ ನಿಮಗೆ ಬರೀ ಕಮ್ಮಿ ಕಮ್ಮಿ ಪ್ರೈಸ್ ಸಿಗುತ್ತೆ. ಪ್ರೈಸ್ ಎಲ್ಲ ರಿವೀಲ್ ಮಾಡೋದು ಬೇಡ, ಅದಕ್ಕೋಸ್ಕರ ನೀವು Contact ಮಾಡ್ಕೊಬೋದು. ಸ್ಕ್ರೀನ್ ನಂಬರ್ ಬರ್ತಾ ಇದೆ. ನಿಮಗೆ ಸ್ಟಾಕ್ ತೋರಿಸ್ತಾ ಇರೋದು ಈ ವಿಡಿಯೋ ಉದ್ದೇಶ ಏನಂದ್ರೆ ನಿಮಗೆ ಸ್ಟಾಕ್ ತೋರಿಸ್ತಾ ಇದ್ದೇವೆ. ಸ್ಟಾಕ್ ನೋಡ್ಕೊಂಡು ಬೇಕಾದ್ರೆ Contact ಮಾಡ್ಬೋದು. ಬೇರೆ ಅಂಗಡಿಯಿಂದ ನಿಮಗೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ ಫಿಲಮೆಂಟಲ್ ಬಾರ್ಬ್ ಇದೆ, ಫಿಲಮೆಂಟಲ್ ಬಾರ್ಬ್ ಕೂಡ ನೋಡ್ಬೋದು. ಫಿಲಮೆಂಟಲ್ ಬಾರ್ಬ್ ಬಹಳಷ್ಟು ದೊಡ್ಡ ಸೈಜಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಅದರಲ್ಲಿ ಬ್ಲ್ಯಾಕ್ ನ್ಯೂನ್ ಇದೆ, ಬ್ಲ್ಯಾಕ್ ನ್ಯೂನ್ಸ್ ಫಿಶಸ್. ಇಷ್ಟು ವೆರೈಟಿ, ಇಷ್ಟು ಸ್ಟಾಕ್ ನೀವು ಎಲ್ಲಾದ್ರೂ ನೋಡಿದರೆ ನಿಮ್ಗೆ Contact ಮಾಡಿ, ಮೆಸೇಜಲ್ಲಿ ಹೇಳಿ, ನಾವು ಕೂಡ ನೋಡೋಣ. ಯಾಕಂದರೆ ಇಷ್ಟು ವೆರೈಟಿ ಫೇಶಿಯಲ್ ಬಾರ್ ನೋಡಿ, ಎಷ್ಟು ಬಾರ್ ವೆರೈಟಿನೇ ಒಂದು 100 ವೆರೈಟಿ, 100ಕ್ಕಿಂತ ಹೆಚ್ಚಿನ ವೆರೈಟಿ ನೋಡೋಕೆ ಸಿಗ್ತಾ ಇದೆ. ಈಚ್ ಆ್ಯಂಡ್ ಎವ್ರಿ ಟ್ಯಾಂಕಲ್ಲಿ 100+ 100+ ಎಲ್ಲ ಫಿಶಸ್ ವೆರೈಟಿ ಇದೆ ಅದು. ಆಲ್ಬಿನೋ ಲೆಮನ್ ಟೆಟ್ರಾಸ್ ನೋಡಿ, ಆಲ್ಬಿನೋ ಲೆಮನ್ ಅಂತ ಹೇಳ್ತಾರೆ ಇದಕ್ಕೆ, ಲೆಮನ್ ಟೆಟ್ರಾಸು ಕೂಡ ಅಂತಾರೆ ಇದಕ್ಕೆ. ಆಲ್ಬಿನಲ್ಲಿ ಲೆಮನ್, ಇದು ಲೆಮನ್ನಲ್ಲಿ ಆಲ್ಬಿನೋ ಅಂತ ಹೇಳ್ಬೋದು. ಯಾವುದೋ ಒಂದು ಒಟ್ಟಲ್ಲಿ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಗೋರಾಮಿ ಸಿಗ್ತದೆ. ಗೋರಾಮಿಸಲ್ಲಿ ಎರಡಿದೆ, ಸನ್ ಗೋರಾಮಿ ಇದೆ ಮತ್ತೆ ಜೆವೆಲ್ ಗೋರಾಮಿ, ನಾಲ್ಕೈದು ಗೋರಾಮಿಸ್ ವೆರೈಟೀಸ್ ಇದೆ. ಇದು ಇಂಡಿಯನ್ ಒರಿಜಿನ್ ಫಿಶಸ್ಸೇ, ಆದರೆ ಸುಂದರವಾಗಿ ಕಾಣುತ್ತೆ. ರೈನ್ಬೋ ಟೆಟ್ರಾ ಮತ್ತೆ ಗೋಲ್ಡನ್ ಅಲ್ಗೇಟರ್ ಮತ್ತೆ ಡಾನಿಯೋ ರಸ್ಬೋರಾಸ್. ಅದು ಆಕ್ಚುಲಿ ರೈನ್ಬೋ ಟೆಟ್ರಾ ಅಲ್ಲ, ಡಾನಿಯೋಸ್ ರಸ್ಬೋರಾಸ್, ರಸ್ಬೋರಾಸ್ ವೆರೈಟಿಯಲ್ಲಿ ಡಾನಿಯೋ, ಅದು ಗೋಲ್ಡನ್ ಅಲ್ಗೇಟರ್. ರೈನ್ಬೋ ಟೆಟ್ರಾಸ್ ಇದೆ, ಗ್ರೀನ್ ಕೊರಿಡೋರಾಸ್ ಇದೆ, ಎರಡಿದೆ. ಕೋಂಗೋ ಟೆಟ್ರಾಸ್ ಕೂಡ ನೋಡ್ಕೊಬೋದು. ಟೆಟ್ರಾಸ್ ವೆರೈಟಿ ಸ್ಟಾರ್ಟಿಂಗ್ ನಿಮಗೆ 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ, 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟು. ನೋಡಿ BSP angels, angel fishes ಕೂಡ ನೋಡಿ. BSP angel ಬಹಳಷ್ಟು ರೇರ್ ಆಗಿ ಸಿಗೋದು. ಈ ಥರ BSP angels ನಿಮಗೆ ಎಲ್ಲೂ ನೋಡೋಸಿದ್ದಾರೆ. ನಾರ್ಮಲ್ ನಿಮಗೆ ಕಪ್ಪು ಇರೋದು, ವೈಟ್ ಇರೋದು ನೋಡಿರ್ಬೋದು. ಆದರೆ BSP angel ಬಂದು ಬಹಳಷ್ಟು ರೇರ್ ಮತ್ತು ಎಕ್ಸಾಟಿಕ್ಕು, ಅದು ಕೂಡ ನಿಮಗೆ ಕಮ್ಮಿ ನೋಡೋಕೆ ಸಿಗೋದು. ಅದು ಕೂಡ ನಿಮಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಅಪಲ್ಸ್ ಎಷ್ಟು ದೊಡ್ಡ ದೊಡ್ಡ ಇದೆ, ಇಷ್ಟು ದೊಡ್ಡ ಅಪಲ್ಸ್ ನಿಮಗೆ ಎಷ್ಟಿರ್ಬೋದು ಗೆಸ್ ಮಾಡಿ, ವಿಡಿಯೋಲಿ ನೋಡೋಣ. ಬರೀ ನಿಮಗೆ 20 ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಇದು. ಒಂದು ಆ್ಯಪಲ್ಸ್ 20 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟು. ಆದರೆ ಹೋಲ್ಸೇಲ್ ತೊಗೊಬೇಕು. ರಿಟೇಲ್ಗೆ ಅಂದರೆ 20 ರೂಪಾಯಿ Contact ಮಾಡಿ ಸರ್, ಒಂದು ಎರಡು ಆಪಲ್ಸ್ ಮೇಲೆ ಕೊಟ್ಟು ಕಳಿಸ್ಬಿಡಿ ಅಂದರೆ ಆಗಲ್ಲ. ಒಂದು ಸ್ಟಾಕ್ ಹ್ಯೂಜ್ ಆಗಿ ತೊಗೊಬೇಕು, ಇಲ್ಲಾಂದ್ರೆ ನಿಮಗೆ ಓವರ್ ಆಲ್ ಬಿಲ್ಲು 5000 ರುಪೀಸ್ ಮಾಡಬೇಕು, ಆವಾಗಲೇ ನಿಮಗೆ ಟ್ರಾನ್ಸ್ಫರ್ ಆಗೋದು. ಎಂಪರರ್ ಇದೆ, ಗೋಲ್ಡನ್ ಎಂಪರರ್ ಫಿಶಸ್ ಇದೆ, ಹಾರ್ಲಿಕ್ವಿಡ್ ರಸ್ಬೋರಾಸ್ ಇದೆ.
ಅದ್ಬಿಟ್ಟು ಇಲ್ಲಿ ರಸ್ಬೋರಸ್, ಇದು ಕೂಡ ರಸ್ಬೋರಸ್ ವೆರೈಟೀಸು. ಕಾಂಗೋ ಟೆಟ್ರಾಸ್ ಅಂತಾರೆ ಇದಕ್ಕೆ, ಕಾಂಗೋ ಟೆಟ್ರಾಸ್ ಇದೆ. ಸಿಲ್ವರ್ ಟಿಪ್ ಟೆಟ್ರಾಸ್ ಅಂತಾರೆ, ಸಿಲ್ವರ್ ಟಿಪ್ ಟೆಟ್ರಾಸ್ ಇದೆ, ಅದು ಕೂಡ ಇದೆ. ಕಾಂಗೋ ಟೆಟ್ರಾಸ್ ನೋಡಿ, ಹಾಕಿ ಸ್ಟಿಕ್ ಟೆಟ್ರಾಸು ಇದೆ, ಕಾಂಗೋ ಟೆಟ್ರಾಸು ಇದೆ. ಫೇವ್ರೇಟ್, ಎಲ್ಲರದು favourite fishes, one of the favourite, ಇದು ಎಲ್ಲರಿಗೂ one of the favourite fishes cardinal tetras. Cardinal tetrasu ಕೂಡ ಇದೆ ನೋಡಿ. ಬರೇ 35 ರೂಪಾಯಿಂದ ಸ್ಟಾರ್ಟಿಂಗ್. ನಾರ್ಮಲ್ ಬೇರೆ ಕಡೆ ಎಲ್ಲ 100 ರೂಪಾಯಿ ಸೇಲ್ ಮಾಡಿದ್ರೆ ಇಲ್ಲಿ ಬರೀ ನಿಮಗೆ 35 ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. ಸೊ ಮಿನಿಮಮ್ ನೀವು ಬಲ್ಕಲ್ಲಿ ತೊಗೊಬೇಕು. ಬಲ್ಕಲ್ಲಿ ತೊಗೊಂಡ್ರೆ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ, ನೀವು ಹೋಲ್ಸೇಲ್ ತೊಗೊಂಡ್ರೆ ನಿಮಗೆ ಕಮ್ಮಿಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ Contact ಮಾಡಿ, ಸ್ಕ್ರೀನ್ ನಂಬರ್ ಕೊಟ್ಬಿಟ್ಟು. ಬ್ಲೂ ಟೆಟ್ರಾಸ್ ಅಂತಾರೆ ಇದಕ್ಕೆ. ಲೈಟ್ ಹಾಕಿದ್ರೆ ಸ್ವಲ್ಪ ಬ್ಲೂ ಶೇಡ್ ತರ ಬರುತ್ತೆ, ಅದಕ್ಕೆ ಬ್ಲೂ ಟೆಟ್ರಾಸ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ನೋಡಿ, ಆಸ್ಕರ್ಸ್ ಇದೆ. ಆಸ್ಕರ್ಸ್ ಅಲ್ಲಿ ಚಿಕ್ಕ ಸೈಜಲ್ಲಿ ಆಸ್ಕರ್ ಯಾರಿಗೂ ಬೇಕಂದ್ರೆ ಆಸ್ಕರ್ ಕೂಡ ತೊಗೊಂಡು ಹೋಗ್ಬೋದು. ಬರೀ ನಿಮಗೆ 135 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ ಸ್ಟಾರ್ಟಿಂಗ್ ಕಾಸ್ಟ್ ಆಸ್ಕರಿಂದು. ಇಂಪೋರ್ಟೆಡ್ ಕ್ವಾಲಿಟಿ ನೋಡಿ, ಕ್ವಾಲಿಟಿ ಹೆಂಗಿದೆ. ಇಂಪೋರ್ಟೆಡ್ ಕ್ವಾಲಿಟಿ, ಸೈಜ್ ಚಿಕ್ಕದೇ ಇದು, 1.5 ಇಂಚು 2 ಇಂಚು ಇರ್ಬೋದು. ಅದರಲ್ಲಿ ನೋಡಿ ಕ್ವಾಲಿಟಿ ಹೆಂಗೆ ನೋಡೋಕೆ ಸಿಗ್ತಾ ಇದೆ. ಅದ್ರ ಜೊತೆಗೆ ಜಾಗ್ವಾರ್ ಸಿಕ್ಲೆಟ್ಸ್ ಇದಾವೆ. ಜಾಗ್ವಾರ್ ಯಾರಾದರೂ ಜಾಗ್ವಾರ್ ಕಾರ್ ತೊಗೊಳೋ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನೀವು fish ತೊಗೊಂಡು ಜಾಗ್ವಾರ್ ಓನರ್ ಅಂತ ಹೇಳ್ಕೊಬೋದು. ಯಾಕಂದ್ರೆ ಜಾಗ್ವಾರ್ ಸಿಕ್ಲೆಟ್ಸ್ ಇದು, ಇದ್ರ ಹೆಸರೇ ಜಾಗ್ವಾರ್ ಸಿಕ್ಲೆಟ್ಸ್ ಅಂತ. ಇದು ಕೂಡ ಎಕ್ಸೋಟಿಗೆ ಇನ್ನು ಮುಂದೆ ಬಂದು ಕಲರ್ಫುಲ್ ತೋರಿಸುತ್ತೆ. ಈಗ ಸದ್ಯಕ್ಕೆ ಇನ್ನೂ ಹೊಸ ಟ್ಯಾಂಕ್ ಅಲ್ವಾ, ಸೊ ಒಂದ್ಸಲ ಟ್ಯಾಂಕಲ್ಲಿ ಸೆಟ್ ಆದಮೇಲೆ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು. ಇದು ಕೂಡ ಬಹಳಷ್ಟು ಅಗ್ರೆಸಿವ್ ಫಿಶಸ್ಸು, ಮೋನ್ಸ್ಟರ್ ವೆರೈಟಿಲಿ ಬರುತ್ತೆ. ಇನ್ನೂ ದೊಡ್ಡ ಸೈಜ್ ಆಗುತ್ತೆ, 1 ಅಡಿ ತನಕ ಇದು ಬೆಳೆಯುತ್ತೆ. ಆಟೋ ಸಿಂಗುಲಸ್ ನೋಡೋಕೆ ಸಿಗ್ತಾ ಇದೆ ಇಲ್ಲಿ. ಆಟೋ ಸಿಂಗುಲಸ್ ನೋಡಿ, ಒಂದು aquarium ಶಾಪಲ್ಲಿ ಇಷ್ಟು ಎಲ್ಲಾದರೂ ನೀವು ನೋಡಿದರೆ ನಮಗೆ ಕಮೆಂಟ್ಸಲ್ಲಿ ಹೇಳಿ. ಯಾಕಂದರೆ ಒಂದೇ aquarium ಶಾಪಲ್ಲಿ ಇಷ್ಟು ದೊಡ್ಡ ನಿಮಗೆ ಸ್ಟಾಕ್ ನೋಡೋಕೆ ಸಿಗೋದಿಲ್ಲ. ಇದೆಲ್ಲ ಒಂದು ಆ್ಯಕ್ಚುಲ್ ಹೋಲ್ಸೇಲ್ಗೋಸ್ಕರ ನಿಮಗೆ ಬಲ್ಕಲ್ಲಿ ಇಷ್ಟು ಇಕ್ಕಿದ್ದಾರೆ. ಯಾರಾದರೂ aquarium ಶಾಪ್ ನೋಡ್ತಾ ಇದ್ದಾರೆ ಅವ್ರು Contact ಮಾಡ್ಬೋದು. ಯಾರಾದರೂ ಹಾಬಿಯಸ್ಟು ಕೂಡ ನೋಡ್ತಾ ಇದ್ದಾರೆ ಅವರು ಕೂಡ ಹೋಲ್ಸೇಲ್ ತೊಗೊಬೋದು. ಆದರೆ ಮಿನಿಮಮ್ ನೀವು 5000 ರುಪೀಸ್ ಎಬೌವ್ ಬಿಲ್ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ Contact ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. Aqua fish hub Bangalore central locate ಆಗಿರೋದು. ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಡೆಲಿವರ್ ಆಗುತ್ತೆ. ಕರ್ನಾಟಕದಲ್ಲಿ ಎಲ್ಲಿದ್ರು ನೀವು ಬೇಕಾದರೆ Contact ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೊಬೋದು. ಎಲ್ಲ ಫಿಶಸ್ ನೋಡಿ ಹೆಲ್ತಿ ಆಗಿದೆ, ಆ್ಯಕ್ಟಿವ್ ಆಗಿದೆ, ಹೆಲ್ತಿ ಆಗಿದೆ. ಯಾವುದೇ ಫಿಶಸಲ್ಲಿ ಕಾಯಿಲೆ ನೋಡೋಕೆ ಸಿಗ್ತಾ ಇಲ್ಲ. ಬ್ಲ್ಯಾಕ್ ಸ್ಪಾಟ್ ಅಂತ ಹೇಳ್ಬೋದು, ಯಾರಾದರೂ ವೈಟ್ ಸ್ಪಾಟು, ಸ್ಟ್ರೆಸ್ ಆ ಥರ ಯಾವುದೂ ಇಲ್ಲ. ಎಲ್ಲ ವೆಲ್ ಕ್ವಾರಂಟೈನ್ ಮಾಡಿ ನಿಮಗೆ ಸೇಲ್ ಮಾಡ್ತಾ ಇರೋದು. ಸೊ ನೋಡಿ, ಬ್ಲೂ ರೈನ್ಬೋ ಇದೆ. ಬ್ಲೂ ರೈನ್ಬೋ ಫಿಶಸ್, ರೈನ್ಬೋ ಅಲ್ಲಿ 4-5 ವೆರೈಟಿ ನೋಡೋಕೆ ಸಿಕ್ತು ಇಲ್ಲಿನ ತನಕ. ನಿಯೋನ್ ರೈನ್ಬೋ ಕೂಡ ಇದೆ, ನಿಯೋನ್ ರೈನ್ಬೋ ನೋಡ್ತಕ್ಕೆ ಸಿಗ್ತಾ ಇದೆ. ಸೊ ಇದು ಬೋಸ್ಮನಿ ರೈನ್ಬೋ. ಈ ಥರ ವೆರೈಟಿ ನಿಮಗೆ ರೈನ್ಬೋಸ್ ವೆರೈಟಿ ಇರಲಿ, ಟೆಟ್ರಾಸ್ ವೆರೈಟಿ ಭಾಳಷ್ಟು ಸ್ಟಾಕ್ ಹ್ಯೂಜಲ್ಲಿ. ಮತ್ತು ಇಷ್ಟು ಟೋಟಲ್ ಆಗಿ ನಾವು ಇನ್ನೂ ತನಕ 150+ ಸ್ಟಾಕ್ ಆಲ್ರೆಡಿ ಕವರ್ ಮಾಡಿದ್ದೀವಿ. ಸೊ ಈಗ ನೋಡ್ತಾ ಇರೋದು ಅಪಿಸ್ಟೋಗ್ರಾಮ. ಅಪಿಸ್ಟೋಗ್ರಾಮ ಬಹಳಷ್ಟು ರೇರು, ಚಿಕ್ಕ ಟ್ಯಾಂಕಲ್ಲಿ ಇರೋದು, ಸಿಕ್ಲೆಟ್ಸ್ fish ಅಂತ ಹೇಳ್ಬೋದು. ಅಪಿಸ್ಟೋಗ್ರಾಮ ನಾವು ಬಹಳಷ್ಟು ವೆರೈಟಿ ಬರುತ್ತೆ, ಆದರೆ ಇದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ದೊಡ್ಡಾದ್ಮೇಲೆ ಎಷ್ಟು ಸುಂದರವಾಗಿ ಕಾಣುತ್ತೆ ಮತ್ತು ನಾರ್ಮಲ್ ಟ್ಯಾಂಕಲ್ಲಿ ಸೆಟಲ್ ಆದಮೇಲೆ ಎಷ್ಟು ಕಲರ್ಫುಲ್ ಬರುತ್ತೆ ಅಂತ ಇದು. ಅದ್ರ ಜೊತೆಗೆ ಶ್ರಿಂಪ್ಸು ಕೂಡ ಇದೆ. ಸ್ಟಾರ್ಟಿಂಗ್ ಶ್ರಿಂಪ್ಸ್ ನಿಮಗೆ 20 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ. ಇಲ್ಲಿ ನೋಡಿ, ಬ್ಲ್ಯಾಕ್ ಶ್ರಿಂಪ್ಸ್ ಇದೆ, ಗ್ರೀನ್ ಶ್ರಿಂಪ್ಸ್ ಇದೆ. ಶ್ರಿಂಪ್ಸು ಕೂಡ ಬಹಳಷ್ಟು ವೆರೈಟಿ ಸ್ಟಾಕ್ ಇದೆ, ಹ್ಯೂಜಲ್ಲಿ ಇದೆ, ಹ್ಯೂಜ್ ಸ್ಟಾಕ್ ಇದೆ. ಯೆಲ್ಲೋ ಶ್ರಿಂಪ್ಸು ಇದೆ. 20 ರುಪೀಸಿಂದ ಸ್ಟಾರ್ಟಿಂಗ್ ಕಾಸ್ಟು, ಹೋಲ್ಸೇಲ್ ಕಾಸ್ಟು.
ರಿಟೇಲ್ಗೋಸ್ಕರ Contact ಮಾಡ್ಬೋದು. ಗ್ರೀನ್ ಇದೆ, ಗ್ರೀನ್ ಶ್ರಿಮ್ಸ್ ಅಂತ ಹೇಳ್ಬೋದು. ಗ್ರೀನು, ಬ್ಲ್ಯಾಕು, ರೆಡ್, ಯೆಲ್ಲೋ ಎಲ್ಲ ಥರದ ಶ್ರಿಮ್ಸ್ ಇದೆ. ಪಿಸ್ಟೋಗ್ರಾಮ ಎಷ್ಟು ಸುಂದರವಾಗಿ ಕಾಣುತ್ತೆ. ಮತ್ತು ಇಲ್ಲಿ ಈಗ ನೋಡ್ತಾ ಇರೋದು ಕ್ಲೌನ್ ಕಿಲಿ ಅಂತ, ಗೋಬಿ fish ಥರ ಇದೆ, ಆದರೆ ಇದು ಗೋಬಿ fish ಅಲ್ಲ, ಕ್ಲೌನ್ ಕಿಲಿ ಅಂತ. ಇದು ಕೂಡ ಸ್ಮಾಲ್ ಟ್ಯಾಂಕ್ ಸೆಟಪಲ್ಲಿ, ಪ್ಲಾನೆಟ್ ಟ್ಯಾಂಕಲ್ಲಿ ಇಡೋಕ್ಕೆ ಭಾಳಷ್ಟು ಒಳ್ಳೆ ಆಪ್ಷನಲ್ ಫಿಶಸ್. ಯಾಕಂದರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಮತ್ತು ಪೀಸ್ಫುಲ್ ಫಿಶಸ್ಸು. ಶ್ರಿಮ್ ಜೊತೆನೇ ಆರಾಮಾಗಿದ್ದಾರೆ ನೋಡಿ. ನಿಮಗೆ ಆಲ್ರೆಡಿ ಸಿಟ್ಲೆಟ್ಸು ಮತ್ತು parrot fish ನೋಡಾಯಿತು. ಆದರೆ ಇಲ್ಲಿ arowana, super high back arowana ಕೂಡ ನೋಡೋಕೆ ಸಿಗ್ತಾ ಇದೆ. 13 ಇಂಚಸ್ ಪ್ಲಸ್ ಸೈಜ್ ಇದೆ. ಇದ್ರ ಕಾಸ್ಟ್ 16,000 ರೂಪಾಯಿ, 16,000 ರುಪೀಸ್ ವಿತ್ ಸರ್ಟಿಫಿಕೇಟ್ ಸಿಗುತ್ತೆ ನಿಮಗೆ. ನಾರ್ಮಲ್ ಆಗಿ ಬೇರೆ ಕಡೆ aquarium ಶಾಪಲ್ಲಿ ನಿಮಗೆ ಇದು ಅರೋನ ಬೇಕಂದರೆ 20,000 ರೂಪಾಯಿ, 18,000 ರೂಪಾಯಿ ಕೋಟ್ ಮಾಡ್ತಾರೆ. ಇದು ನಿಮಗೆ 13 ಇಂಚಸ್ ಪ್ಲಸ್ ಇದೆ, ನಿಮಗೆ ಬರೀ 16,000 ರೂಪಾಯಿ ಸಿಗ್ತಾ ಇದೆ. ವಿತ್ ಸರ್ಟಿಫಿಕೇಟ್ ಬರುತ್ತೆ. ಸರ್ಟಿಫಿಕೇಟು ಕೂಡ ಬೇಕಾದರೆ ನೋಡ್ಬೋದು, ಸರ್ಟಿಫಿಕೇಟ್ ಇದೆ. ಫಿಶಸ್ ಜೊತೆ ನಿಮಗೆ ಫಿಲ್ಟರ್ಸ್ ಕೂಡ ಸಿಗುತ್ತೆ. ಕ್ಯಾನಿಸ್ಟರ್ ಫಿಲ್ಟರ್ ಅಂತ ಹೇಳ್ಬೋದು, ಸ್ಯಾಮ್ಸಂಗ್ 304, 304B ಅಥವಾ ಬೂಸ್ಟರ್ ಲೈಟ್ಸು, ಟ್ಯಾನಿಂಗ್ ಲೈಟ್ ಅಂತಾರಲ್ಲ ಅದು, ಮತ್ತು ಪ್ಲಾನೆಟ್ ಟ್ಯಾಂಕ್ ಲೈಟ್ಸು ಅದು ಕೂಡ ಇದೆ. ಮತ್ತು ಮ್ಯಾಕ್ಸ್ ಪೆಟ್ಟು ಮರೀನ್ ಲೈಟ್ ಕೂಡ ಇದೆ, ಅದು ಕೂಡ ತೊಗೊಂಡೋಗ್ಬೋದು. ಸೊ ಹೋಲ್ಸೇಲ್ ಶಾಪು ಇನ್ನೂ ಅಸೆಸರೀಸ್ ಬರ್ತಾ ಇರುತ್ತೆ. ಸೊ ಸದ್ಯಕ್ಕೆ ಯಾವುದ್ಯಾವುದು ಸ್ಟಾಕ್ ಇದೆ ನಾನು ಅದೆಲ್ಲ ಕವರ್ ಮಾಡಿದ್ದೀನಿ. ಇದರಲ್ಲಿ ಯಾವ್ದಾದ್ರು ಬೇಕಂದರೆ ನೀವು Contact ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ವಿಸಿಟ್ ಮಾಡಬೇಕಂದ್ರೂ Contact ಮಾಡಿ, ನಿಮಗೆ ಬೇಕಾದರೆ ಅಪಾಯಿಂಟ್ಮೆಂಟ್ ತೊಗೊಬೋದು. ಇಲ್ಲ ಆಲ್ ಓವರ್ ಕರ್ನಾಟಕ ಇದ್ದರೆ Contact ಮಾಡಿ ತರಿಸ್ಕೊಬೋದು. ಸೊ ಆಲ್ರೆಡಿ ಎಲ್ಲ ನೋಡಾಯಿತು, ಎಲ್ಲ ಫಿಶಸ್ ನಾವು ಕವರ್ ಮಾಡಿದ್ವಿ. ಭಾಳಷ್ಟು ಮೀನು ಇತ್ತು, ಇನ್ನು ವಿಡಿಯೋ ಲಾಂಗ್ ಆಗ್ತಾ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಎಸ್ಕೇಪ್ ಮಾಡಿಬಿಟ್ಟೆ. ಎಲ್ಲ ಥರದ ನಿಮಗೆ ನ್ಯೂನ್ಸು, ಎಲ್ಲ ಥರ ನಿಮಗೆ ಟೆಟ್ರಾಸ್ ಇರಲಿ, ಆರೋನಾ ಇರಲಿ, exotic fishes ಇರಲಿ, ಎಲ್ಲ ಸ್ಟಾಕ್ ಇದೆ. ನಾನು ಮೊದಲು ಹೇಳಿದ್ನಲ್ಲ, ಶ್ರಿಂಪ್ಸ್ 20 ರೂಪಾಯಿ ಸ್ಟಾರ್ಟ್ ಆಗ್ತಾ ಇದೆ, ನ್ಯೂನ್ಸ್ ನಿಮಗೆ 13 ರೂಪಾಯಿ ಸ್ಟಾರ್ಟ್ ಆಗುತ್ತೆ, parrot fish ನಿಮಗೆ 220 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಪ್ರೈಸ್ ನಿಮಗೆ ಬ್ಯಾಂಗ್ಳೂರಲ್ಲಿ ನೋಡೋಕೆ ಸಿಗೋದಿಲ್ಲ. ಸೊ ಯಾರಾದರೂ aquarium ಶಾಪ್ ಓನರ್ಸ್ ಈ ವಿಡಿಯೋ ನೋಡ್ತಾ ಇದ್ದಾರೆ, ಇಡೀ ಬ್ಯಾಂಗ್ಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ Contact ಮಾಡಿ ತರಿಸ್ಕೊಳ್ಳಿ, ಆರಾಮಾಗಿ ನಿಮಗೆ ಡೆಲಿವರಿ ಆಗಿಬಿಡುತ್ತೆ. ಈಗ ನೀವು ಚಿಂತೆ ಮಾಡೋಂಗಿಲ್ಲ, ಎಲ್ಲಾದರೂ ಹೋಗಬೇಕು, ಹೋಲ್ಸೇಲ್ ಸಿಗಲ್ಲ, ಸಿಗತ್ತೆ ಇಲ್ವಾ ಅಂತ. ನೀವು ಮಿನಿಮಮ್ 5,000 ಬಿಲ್ ಮಾಡಿ ಹೋಲ್ಸೇಲು ಕೂಡ ಸಿಗುತ್ತೆ. ಹಾಬಿಯಷ್ಟು ಅಷ್ಟೇ, ಮಿನಿಮಮ್ 5,000 ಬಿಲ್ ಮಾಡಿ ನಿಮಗೆ ಹೋಲ್ಸೇಲ್ ಸಿಗುತ್ತೆ. ನಿಮಗೆ 10-20 ಪೀಸ್ ಬೇಕು, ನಮಗೆ ಅಷ್ಟು ಜಾಸ್ತಿ ಬೇಡ ಅಂದರೂ ಅದು ಕೂಡ ಸಿಗುತ್ತೆ. ಅದಕ್ಕೆ ಸಪ್ರೇಟ್ ಕಾಸ್ಟ್ ಇರುತ್ತೆ, ಅದಕ್ಕೆ ಸಪ್ರೇಟ್ ಪ್ರೈಸ್ ಇರುತ್ತೆ. ಹೆದರ್ಕೊಂಬೇಡಿ, ಬೇರೆ ಪ್ಲೇಸಿಂದ ನಿಮಗೆ ಕಮ್ಮಿನೇ ಸಿಗುತ್ತೆ. ಅದಕ್ಕೋಸ್ಕರ ಕಾಲ್ ಮಾಡಿ, Contact ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಈ ಥರ ಭಾಳಷ್ಟು ವಿಡಿಯೋ ಬರ್ತಾ ಇರುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ Contact ಮಾಡಿ. Thank you for watching.